ನಮಸ್ಕಾರ ಗೆಳೆಯರೇ, ಇತ್ತೀಚೆಗೆ ಈ ಬ್ರಿಟನ್ಗೆ ಭಾರತದ ಕ್ಷಿಪಣಿಗಳ ಬಗ್ಗೆ ದೊಡ್ಡ ತಲೆನೋವು ಶುರುವಾಗಿದೆ. ಭಾರತದ ಹತ್ತಿರ ಎಂಥ ಕ್ಷಿಪಣಿ ಇದೆಯೋ ಅಂತಹದನ್ನ ಈ ಬ್ರಿಟನ್ಗೆ ಸ್ವತಃ ತಯಾರಿಸಲು ಸಾಧ್ಯವಾಗಿಲ್ಲ. ಗೆಳೆಯರೇ, ಈ ಸಂಪೂರ್ಣ ಸುದ್ದಿಯ ಬಗ್ಗೆ ಡೀಟೇಲ್ ಆಗಿ ಹೇಳುವ ಮೊದಲು ನಿಮಗೆ ಇನ್ನೊಂದು ವಿಷಯವನ್ನು ಹೇಳುವುದಾದ್ರೆ, ಕಳೆದ ಕೆಲವು ದಿನಗಳಿಂದ ಈ ಬ್ರಿಟಿಷ್ ಸೇನೆಯಲ್ಲಿ ಭಾರತದ ಬಗ್ಗೆ ಇರುವ ದ್ವೇಷ ಈಗ ಒಂದೊಂದಾಗಿ ಹೊರಬರ್ತಾ ಇದೆ. ಹೌದು, ಕಳೆದ ದಿನಗಳಲ್ಲಿ ಬ್ರಿಟಿಷ್ ವಾಯುಸೇನೆಯ ಮಾಜಿ ಅಧಿಕಾರಿಯೊಬ್ಬರು ಭಾರತ ಫೈಟರ್ ಜೆಟ್ಗಳ ಕ್ಷೇತ್ರದಲ್ಲಿನ ದೊಡ್ಡ ಜಿಗಿತ ಪಾಶ್ಚಿಮಾತ್ಯ ದೇಶಗಳಿಗೆ ಹಾನಿಕಾರಕವಾಗಲಿದೆ ಅಂತ ಹೇಳಿದ್ದರು. ಆದರೆ ಈಗ ಬ್ರಿಟಿಷ್ ರಾಯಲ್ ನೌಕಾಪಡೆಯ ಮಾಜಿ ಕಮಾಂಡಿಂಗ್ ಆಫೀಸರ್ ಮತ್ತು 4 ಬಾರಿ ಯುದ್ಧ ನೌಕೆಯ ಕ್ಯಾಪ್ಟನ್ ಜವಾಬ್ದಾರಿ ನಿಭಾಯಿಸಿದ್ದ ಟಾಮ್ ಶಾರ್ಪ್ ತಮ್ಮ ಒಂದು ಪೋಸ್ಟ್ನಲ್ಲಿ ಭಾರತಕ್ಕೆ ಬೆದರಿಕೆ ಹಾಕುತ್ತಾ, ಭಾರತವು ರಷ್ಯಾ ಅಥವಾ ಪಾಶ್ಚಿಮಾತ್ಯ ದೇಶಗಳಲ್ಲಿ ಒಂದನ್ನ ಆರಿಸಿಕೊಳ್ಳಬೇಕು, ಇಲ್ದಿದ್ರೆ ಪಾಶ್ಚಿಮಾತ್ಯ ದೇಶಗಳು ಸಹ ಭಾರತದೊಂದಿಗೆ ಶತ್ರುಗಳಂತೆ ವರ್ತಿಸುತ್ತವೆ ಅನ್ನೋದನ್ನ ಹೇಳಿದ್ದಾರೆ. ಈ ರೀತಿಯಲ್ಲಿ ಈ ಬ್ರಿಟಿಷ್ ಸೇನಾಧಿಕಾರಿಗಳಲ್ಲಿ ಭಾರತದ ಬಗ್ಗೆ ಇರುವ ದ್ವೇಷ ಬಹಿರಂಗವಾಗಿ ಹೊರಬರ್ತಾ ಇದೆ. ಆದ್ರೆ ಗೆಳೆಯರೇ, ಇದೇನು ಅಲ್ಲ, ಬ್ರಿಟಿಷ್ ವಾಯುಸೇನೆಯ ಕೆಲವು ಅಧಿಕಾರಿಗಳಿಗೆ ಭಾರತದ ರುದ್ರಂ ಮಿಸೈಲ್ನಂತಹ ಕ್ಷಿಪಣಿಗಳು ಜೀರ್ಣವಾಗ್ತಾ ಇಲ್ಲ. ಬ್ರಿಟನ್ನ think tank International Institute for Strategic Studies ತನ್ನ ಇತ್ತೀಚಿನ ವರದಿಯಲ್ಲಿ ಈ ವಿಷಯವನ್ನ ಬಹಿರಂಗಪಡಿಸಿದೆ. ಬ್ರಿಟಿಷ್ ಸೇನಾಧಿಕಾರಿಗಳು ಕ್ಷಿಪಣಿಗಳ ವಿಚಾರದಲ್ಲಿ ಗ್ರೇಟ್ Britain ಹಿಂದೆ ಬಿದ್ದಿದೆ ಅಂತ ಚಿಂತಿತರಾಗಿದ್ದಾರೆ. ಆಂಟಿ ರೇಡಿಯೇಷನ್ ಕ್ಷಿಪಣಿಗಳ ವಿಷಯದಲ್ಲಿ ಭಾರತವು ಯುರೋಪ್ನ ಮಲ್ಟಿನ್ಯಾಷನಲ್ ಕಂಪನಿ MBDAಗಿಂತಲೂ ಮುಂದಿದೆ ಅಂತ ರಿಪೋರ್ಟ್ ಒಂದು ಹೇಳಿದೆ. ಯಾಕಂದ್ರೆ 2020ರವರೆಗೆ ಭಾರತದ ಹತ್ತಿರ ಯಾವುದೇ ಆಂಟಿ ರೇಡಿಯೇಷನ್ ಕ್ಷಿಪಣಿ ಇರಲಿಲ್ಲ. ಆದರೆ ಭಾರತವು ಈಗ ರುದ್ರಂ ಮಿಸೈಲ್ಗಳ ದೊಡ್ಡ ಸರಣಿಯನ್ನೇ ನಿರ್ಮಿಸಿದೆ. ಆದರೆ ಬ್ರಿಟಿಷ್ ವಾಯುಸೇನೆಯು ಪ್ರಸ್ತುತ ಅಮೆರಿಕಾದ AGM-88 ನಂತಹ ಆಂಟಿ ರೇಡಿಯೇಷನ್ ಕ್ಷಿಪಣಿಗಳ ಮೇಲೆ ಅವಲಂಬಿತವಾಗಿದೆ. 2013ಕ್ಕಿಂತ ಮೊದಲು ಬ್ರಿಟಿಷ್ ವಾಯುಸೇನೆಯ ಬಳಿ ಅಲಾರಾಮ್ ಅನ್ನೋ ಆಂಟಿ ರೇಡಿಯೇಷನ್ ಕ್ಷಿಪಣಿ ಇತ್ತು. ಆದರೆ ಈಗ ಅಲಾರಾಮ್ ನಿಜವಾಗಿಯೂ ಆಂಟಿ ರೇಡಿಯೇಷನ್ ಕ್ಷಿಪಣಿಯಾಗಿತ್ತೆ ಅನ್ನೋ ಪ್ರಶ್ನೆ ಎದ್ದಿದೆ. ಯಾಕಂದ್ರೆ ಈ ಅಲಾರಾಮ್ ಕ್ಷಿಪಣಿಗಳನ್ನು ಸೇವೆಯಿಂದ ಹಿಂತೆಗೆದುಕೊಂಡ ನಂತರ Britain ಯಾವುದೇ ಹೊಸ ಆಂಟಿ ರೇಡಿಯೇಷನ್ ಕ್ಷಿಪಣಿಯನ್ನ ತಯಾರಿಸಿಲ್ಲ. ಹಾಗೂ ಈ Britain ಅಮೆರಿಕನ್ ಕ್ಷಿಪಣಿಗಳ ಮೇಲೆ ಅವಲಂಬಿತವಾಗಿದೆ. ಆಂಟಿ ರೇಡಿಯೇಷನ್ ಮಿಸೈಲ್ಗಳ ಕ್ಷೇತ್ರದಲ್ಲಿ Britain MBDA ಮೂಲಕ ಸಹಕಾರವನ್ನು ಕೋರಿತ್ತು. ಆದರೆ ಯಾವುದೇ ಪ್ರಗತಿ ಆಗಲಿಲ್ಲ ಅನ್ನೋದು ಇನ್ನೊಂದು ವಿಷಯ ಬಹಿರಂಗವಾಗಿದೆ. ಇದೇ ಕಾರಣಕ್ಕೆ ಈಗ ಬ್ರಿಟಿಷ್ ಸೇನೆಯ ಮಾಜಿ ಅಧಿಕಾರಿಗಳು ಭಾರತದ ತಾಂತ್ರಿಕ ಸಾಮರ್ಥ್ಯಗಳನ್ನು ಒಪ್ಪಿಕೊಳ್ಳಲು ಸಾಧ್ಯವಾಗ್ತಾ ಇಲ್ಲ. ಹೀಗಾಗಿ ಬ್ರಿಟಿಷ್ ಸೇನೆಯ ಮಾಜಿ ಅಧಿಕಾರಿಗಳು ಬಹಿರಂಗವಾಗಿ ಭಾರತದ ಶಸ್ತ್ರಾಸ್ತ್ರಗಳನ್ನು ಗುರಿಯಾಗಿಸುತ್ತಿದ್ದಾರೆ. ಹಾಗೆಯೇ ಭಾರತದ ಶಸ್ತ್ರಾಸ್ತ್ರಗಳನ್ನು ಗುರಿಯಾಗಿಸಲು ಇನ್ನೊಂದು ಕಾರಣವೂ ಕೂಡ ಇರಬಹುದು. ಯುರೋಪ್ನ ಹಲವು ದೇಶಗಳಿಗೆ ಭಾರತದ ಶಸ್ತ್ರಾಸ್ತ್ರಗಳು ಸಾಕಷ್ಟು ಅಗ್ಗ ಮತ್ತು ಉತ್ತಮವಾಗಿವೆ ಅಂತ ಅನಿಸಿವೆ. ಇದರಿಂದ ಬ್ರಿಟನ್ಗೆ ತನ್ನ ಶಸ್ತ್ರಾಸ್ತ್ರಗಳ ಬಗ್ಗೆ ಚಿಂತೆ ಶುರುವಾಗಿದೆ. ಹೀಗಾಗಿಯೇ ಈ Britain ಈಗ ಭಾರತದ ಶಸ್ತ್ರಾಸ್ತ್ರಗಳನ್ನು ಗುರಿಯಾಗಿಸುವುದಕ್ಕಾಗಿ ತನ್ನ ಮಾಜಿ ಸೇನಾಧಿಕಾರಿಗಳನ್ನ ಕಣಕ್ಕಿಳಿಸಿದೆ.
ಗೆಳೆಯರೇ, ಈ ಬೆಳವಣಿಗೆಗಳ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಮಾಡುವುದರ ಮೂಲಕ ನಮಗೆ ತಿಳಿಸಿ. ಸಿಗೋಣ ಮುಂದಿನ ಮತ್ತೊಂದು ಅಪ್ಡೇಟ್ ಒಂದಿಗೆ. ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ.